ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು 7ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ 6ನೇ ಪಾಠ ಚಗಳಿ ಇರುವೆ ಎನ್ನುವಂತಹ ಗದ್ಯ ಭಾಗದ ಸಂಪೂರ್ಣ ಸಾರಾಂಶವನ್ನು ನೋಡಿಕೊಂಡು ಬರೋಣ. ಈ ಇರುವೆಗಳು ಮನುಷ್ಯನ ಜೀವನದಲ್ಲಿ ಮನುಷ್ಯ ಯಾವ ರೀತಿ ತಮ್ಮ ಆಹಾರಕ್ಕಾಗಿ ಕಷ್ಟಪಡುತ್ತಾನೋ ಅದೇ ರೀತಿ ಇವುಗಳು ಕೂಡ ಏನಕ್ಕವ ತಮ್ಮ ಜೀವನಕ್ಕೆ ಸಾಕಷ್ಟು ಕಷ್ಟವನ್ನು ಪಡುವುದನ್ನು ನಾವು ನೋಡ್ಬೋದು. ಇವುಗಳ ಕಠಿಣ ಪರಿಶ್ರಮ ಆಗಿರ್ಬೋದು, ಇವುಗಳ ಶಿಸ್ತು ಆಗಿರ್ಬೋದು, ಇವುಗಳ ಹೊಂದಾಣಿಕೆ ಮನೋಭಾವನೆ, ಸಹಕಾರ ಮನೋಭಾವನೆಯನ್ನ ನಾವು ಏನ್ ಮಾಡ್ತೀವಿ, ಯಾವ ರೀತಿಯಾಗಿ ಇವು ಶ್ರಮ ವಹಿಸ್ತಾವ, ಶ್ರಮ ಜೀವಿಗಳಾಗಿದಾವ, ಕಾಯಕವೇ ಕೈಲಾಸ ಅನ್ನುವಂತಹ ತತ್ವದಡಿಯಲ್ಲಿ ಇವು ಕೆಲಸವನ್ನ ಮಾಡ್ತಾರಂತ ಹೇಳ್ಬೋದು. ನಿಸರ್ಗದಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಗಳಿಗೂ ಅದರದೇ ಆಗಿರುವಂತಹ ಪ್ರಾಮುಖ್ಯತೆಯನ್ನ ಪಡೆದುಕೊಂಡವ. ಅದರಲ್ಲಿ ಇರುವೆಗಳು ಕೂಡ ತಮ್ಮ ಪ್ರಮುಖ ಪಾತ್ರವನ್ನ ವಹಿಸ್ತಾವಂತಾನೆ ಹೇಳ್ಬೋದು. ಮನುಷ್ಯ ಹಂತ ಹಂತವಾಗಿ ಆಹಾರಕ್ಕಾಗಿ ಯಾವ ರೀತಿ ಶ್ರಮವನ್ನ ಪಡ್ತಾನೋ ಅದೇ ರೀತಿ ಚಗಳಿ ಇರುವೆಗಳು ಕೂಡ ಆಹಾರಕ್ಕಾಗಿ ಶ್ರಮವನ್ನ ಪಡುವುದರಲ್ಲಿ ತುಂಬಾ ಶ್ರಮವನ್ನು ವಹಿಸ್ತಾವ. ಕಠಿಣ ಪರಿಶ್ರಮ, ಇವುಗಳ ಕಠಿಣ ಪರಿಶ್ರಮವನ್ನ ನಾವು ಕಾಣಬಹುದಾಗಿದೆ. ಮತ್ತು ಅದಷ್ಟೇ ಅಲ್ಲೇ ಕೂಡ ಚಗಳಿ ಇರುವೆ ಅಂತಂದ್ರೆ ಗಿಡ ಮರಗಳಲ್ಲಿ ವಾಸ ಮಾಡುವಂತಹ ಇರುವೆಗಳನ್ನ ನಾವು ಚಗಳಿ ಇರುವೆಗಳು ಅಂತ ಸೂಕ್ಷ್ಮವಾಗಿ ನಾವು ಕರೆಯಬಹುದು. ಮರದ ಎಲೆಗಳಲ್ಲಿ ಇವು ಅತಿ ಹೆಚ್ಚಾಗಿ ವಾಸ ಮಾಡುವಂತಹ ಇರುವೆಗಳಾಗಿರ್ತಾವ. ನೋಡ್ರಿ, ಈ ಚಿತ್ರದಲ್ಲಿ ನೀವು ನೋಡಬಹುದು, ಎಲೆ ಇದೆ, ಎಲೆ ಮೇಲೆ ಚಗಳಿ ಇರುವೆಗಳನ್ನ ಇರುವುದನ್ನ ನಾವು ಕಾಣಬಹುದಾಗಿದೆ. ಪೂರ್ಣಚಂದ್ರ ತೇಜಸ್ವಿ ಅವರು ಈ ಪಾಠವನ್ನ ಬರೆದಿದ್ದಾರೆ. ಪರಿಸರ ಮತ್ತು ವೈಜ್ಞಾನಿಕವಾಗಿ ಈ ಲೇಖನವನ್ನ ಅವರು ಹೇಳ್ತಾರೆ. ಬನ್ನಿ, ಪಾಠದಲ್ಲಿ ಗದ್ಯ ಭಾಗದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಯಾವ ರೀತಿಯಾಗಿ ಚಗಳಿ ಇರುವೆಗಳ ಪರಿಸರ ಮತ್ತು ವೈಜ್ಞಾನಿಕವಾಗಿ ಅನುಕೂಲಕರವಾಗುವಂತಹ ಅವುಗಳ ಪರಿಶ್ರಮ ಆಗಿರ್ಬೋದು, ಅವುಗಳ ಶಿಸ್ತು ಆಗಿರ್ಬೋದು, ಅವುಗಳ ಸಂಯಮ ಆಗಿರ್ಬೋದು, ಅವು ಯಾವ ರೀತಿ ಕೆಲಸವನ್ನು ಮಾಡ್ತಾವ ಅನ್ನೋದ್ರ ಬಗ್ಗೆ ಎಲ್ಲವನ್ನು ಹೇಳಿದಾರ. ಬನ್ನಿ ನೋಡೋಣ. 7ನೇ ತರಗತಿಯ 6ನೇ ಗದ್ಯ ಭಾಗ ಚಗಳಿ ಇರುವೆ. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಈ ಪಾಠವನ್ನ ಬರೆದಿದ್ದಾರೆ. ಅವರ ಕವಿ ಪರಿಚಯವನ್ನ ಹಾಗೂ ಪದಗಳ ಅರ್ಥವನ್ನ ನೋಡಿಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. ಪೂರ್ಣಚಂದ್ರ ತೇಜಸ್ವಿ 1938ರಿಂದ 2007ರವರೆಗೆ ಇವರ ಕಾಲಮಾನ. ರಾಷ್ಟ್ರಕವಿ ಕುವೆಂಪುರವರ ಪುತ್ರ. 1938ರ ಸೆಪ್ಟೆಂಬರ್ 8ರಂದು ಶಿವಮೊಗ್ಗದಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ನೆಲೆಸಿದರು. ತೋಟಗಾರಿಕೆ, ಛಾಯಾಗ್ರಹಣ, ಬರವಣಿಗೆ ಮತ್ತು ಚಿತ್ರಕಲೆ ತೇಜಸ್ವಿರವರ ಹವ್ಯಾಸ. ಕತೆ, ಕವಿತೆ, ನಾಟಕ, ಕಾದಂಬರಿ, ವೈಚಾರಿಕ ಲೇಖನಗಳು, ಪರಿಸರ, ಶಿಕಾರಿ ಸಂಬಂಧಿತ ಬರಹಗಳು, ಇತಿಹಾಸ, ತತ್ವಜ್ಞಾನ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ವಿಜ್ಞಾನ ಹೀಗೆ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಅಲ್ಲದೆ ಕರ್ವಾಲು, ಅಬಚೂರಿನ ಪೋಸ್ಟ್ ಆಫೀಸ್, ಚಿದಂಬರ ರಹಸ್ಯ, ಕಿರಗೂರಿನ ಗಯ್ಯಾಳಿಗಳು, ತಬರನ ಕತೆ, ಜುಗಾರಿ ಕ್ರಾಸ್, ಮಾಯಾಲೋಕ, ಪರಿಸರದ ಕತೆ, ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ, ನೈಲ್, ಅಣ್ಣನ ನೆನಪು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ತೇಜಸ್ವಿಯವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ದೊರೆತಿವೆ. ಇವರ ಸಮಗ್ರ ಸಾಹಿತ್ಯಕ್ಕಾಗಿ ಪಂಪ ಪ್ರಶಸ್ತಿ ನೀಡಲಾಗಿದೆ. ತೇಜಸ್ವಿ ಅವರು ಏಪ್ರಿಲ್ 5, 2007ರಂದು ನಿಧನರಾದರು. ನೋಡಿ ಮಕ್ಕಳೇ, ಪೂರ್ಣಚಂದ್ರ ತೇಜಸ್ವಿರವರ ಕಾಲಮಾನ 1938ರಿಂದ ಹಿಡಿದು 2007ರವರೆಗೆ. ಇವರು ಪ್ರಸ್ತುತ ರಾಷ್ಟ್ರಕವಿಯಾಗಿರ್ತಕ್ಕಂತಹ ಕುವೆಂಪುರವರ ಪುತ್ರನಾಗಿದ್ದು, ಅಂದ್ರೆ ಅವರ ಮಗನಾಗಿ ಜನಿಸಿದರು. ಎಲ್ಲಿ? ಶಿವಮೊಗ್ಗದಲ್ಲಿ. ಯಾವಾಗ ಅಂದ್ರೆ 1938ರಲ್ಲಿ ಸೆಪ್ಟೆಂಬರ್ 8ರಂದು ಇವರು ಕುವೆಂಪುರವರ ಮಗನಾಗಿ ಶಿವಮೊಗ್ಗದಲ್ಲಿ ಜನ್ಮವನ್ನು ತಾಳ್ತಾರ. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ಇವರು ಇದ್ದರು. ಇವರಿಗೆ ತೋಟಗಾರಿಕೆ, ಛಾಯಾಗ್ರಹಣ ಮಾಡುವುದು, ಬರವಣಿಗೆ ಹಾಗೂ ಚಿತ್ರಕಲೆಯಲ್ಲಿ ಅತ್ಯಂತ ಆಸಕ್ತಿ ಉಳ್ಳವರಾಗಿದ್ದರು. ಕತೆ, ಕವಿತೆ, ನಾಟಕ, ಕಾದಂಬರಿ, ವೈಚಾರಿಕ ಲೇಖನಗಳನ್ನ, ಪರಿಸರಕ್ಕೆ ಸಂಬಂಧಪಟ್ಟಂತಹ ಲೇಖನಗಳನ್ನ, ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಲೇಖನಗಳನ್ನ, ಹೀಗೆ ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ವಿಜ್ಞಾನ, ಹೀಗೆ ಹಲವಾರು ಪ್ರಕಾರಗಳಲ್ಲಿ ಕೃತಿಗಳನ್ನ ರಚಿಸಿದಾರ. ಇವರ ಪ್ರಮುಖವಾಗಿರುವಂತಹ ಕೃತಿಗಳು ಯಾವಪ್ಪ ಅಂದ್ರೆ ಕರ್ವಾಲು, ಅಬಚೂರಿನ ಪೋಸ್ಟ್ ಆಫೀಸ್, ಚಿದಂಬರ ರಹಸ್ಯ, ಕಿರಗೂರಿನ ಗಯ್ಯಾಳಿಗಳು, ತಬರನ ಕಥೆ, ಹೀಗೆ ಸೇರಿದಂತೆ ಹಲವಾರು ಕೃತಿಗಳನ್ನ ರಚನೆಯನ್ನ ಮಾಡಿದಾರ. ಇವರು ಬಂದಿರುವಂತಹ ಪ್ರಶಸ್ತಿಗಳು ಯಾವಪ್ಪ ಅಂದ್ರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಕೂಡ ಲಭ್ಯವಾಗುವ. ಇಡೀ ಇವರು ಬರೆದಿರುವಂತಹ ಎಲ್ಲ ಕೃತಿಗಳನ್ನ ಸಮಗ್ರವನ್ನ ಆಧರಿಸಿ ಇವರಿಗೆ ಪಂಪ ಪ್ರಶಸ್ತಿಯನ್ನ ನೀಡಿದಾರ. ತೇಜಸ್ವಿಯರವರು ಏಪ್ರಿಲ್ 5, 2007ರಂದ ನಿಧನರಾದರು. ಪದಗಳ ಅರ್ಥವನ್ನ ನೋಡಿಕೊಂಡು ಬರೋಣ ಬನ್ನಿ. ವರ್ಗ ಅಂದ್ರೆ ಗುಂಪು, ಸಮೂಹ. ವರ್ಣನೆ ಅಂದ್ರೆ ಬಣ್ಣನೆ. ಸಂಕೀರ್ಣ ಅಂದ್ರೆ ಜಟಿಲವಾದಂಥದ್ದು, ನಾನಾ ವಿಧವಾದಂಥದ್ದು. ಅಂಚು ಅಂದ್ರೆ ಕೊನೆ, ತುದಿ. ಸ್ರವಿಸು ಅಂದ್ರೆ ಒಸರು, ಜಿನುಗು ಅಂತ ಕರಿತೀವಿ. ಬೆಸೆ ಅಂದ್ರೆ ಕೂಡಿಸು, ಸೇರಿಸುವುದು. ಮಾಳಿಗೆ ಅಂದ್ರೆ ಮಹಡಿ. ಈ ಗ್ರಾಮೀಣ ಪ್ರದೇಶಗಳೆಲ್ಲ ಮಾಳಿಗೆಗೆ ಏನಂತಾರ, ಮಾಳಿಗೆ ಮಾಳಿಗೆ ಅಂತ ಹೇಳಿ ಮಾತಾಡ್ತಾರಲ್ಲ, ಆ ರೀತಿ ಮಹಡಿ. ಹಿಮ್ಮೆಟ್ಟಿಸು, ಹಿಂದಕ್ಕೆ ಸರಿಸುವುದು, ಸೋಲಿಸುವುದು. ಸಿಂಪರಿಸು ಅಂದ್ರೆ ಚಿಮುಕಿಸು, ಲೇಪಿಸು. ಆಜು ಬಾಜು ಅಕ್ಕಪಕ್ಕ, ನೆರೆಹೊರೆ. ಸನ್ನದ್ಧ ಅಂದ್ರೆ ಸಿದ್ಧವಾಗು. ಉಚ್ಚಿಷ್ಟ ಅಂದ್ರೆ ಎಂಜಲು. ಮಧು ಅಂದ್ರೆ ಸಿಹಿ. ವಾಹಕ ಅಂದ್ರೆ ಸಾಗಿಸುವುದು ಅಂತ ಅರ್ಥ.
ಪ್ರಸ್ತುತ ಪಾಠದ ಆಶಯ ಏನೈತೆ ಅಂತ ನೋಡೋಣ. ಇಂದು ನಮ್ಮ ಸುತ್ತಮುತ್ತಲೂ ಅನೇಕ ಕೌತುಕಗಳು ನಡೆಯುತ್ತಿರುತ್ತವೆ, ವಿಚಿತ್ರ ಸಂಗತಿಗಳು ಘಟಿಸುತ್ತಿರುತ್ತವೆ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿರುವ ಅನೇಕ ಜೀವಿಗಳ ಜೀವನದಿಂದ ನಾವು ಕಲಿಯಬೇಕಾದದ್ದು ಬಹಳ ಇದೆ. ಅಂತಹ ಕೌತುಕಗಳಲ್ಲಿ ಒಂದಾದ ಚಗಳಿ ಇರುವೆಗಳ ಪರಿಚಯ ಮಾಡಿಕೊಡುವುದು ಇಲ್ಲಿನ ಉದ್ದೇಶ. ನೋಡ್ರಿ, ನಮ್ಮ ಸುತ್ತಮುತ್ತಲು ಏನೇನಾಕ್ಕವ ಹಲವಾರು ಘಟನೆಗಳು, ಹಲವಾರು ವಿಸ್ಮಯಕಾರಿಯಾಗಿರುವಂತಹ, ಆಕಸ್ಮಿಕವಾಗಿರುವಂತಹ, ಆಘಾತಕಾರಿ, ಕೆಲವೊಂದು ಆಘಾತಕಾರಿ ಘಟನೆಗಳು ಕೂಡ ನಡೀತಾವ. ಇನ್ನು ಕೆಲವೊಂದು ವಿಸ್ಮಯಕಾರಿ ನಿಸರ್ಗದತ್ತವಾಗಿರುವಂತಹ, ಈ ಪ್ರಾಕೃತಿಕ ದತ್ತವಾಗಿರುವಂತಹ ಪ್ರಪಂಚದಲ್ಲಿ ನಮ್ಗೆ ಅನೇಕ ಕೌತುಕಗಳು ಕೂಡ ನಡೀತಾವ, ಕೆಲವೊಂದು ವಿಚಿತ್ರ ಘಟನೆಗಳು ನಡೀತಾನೆ ಇರ್ತಾವ. ಹೀಗಾಗಿ ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಪರಿಸರದಲ್ಲಿ ಅನೇಕ ಜೀವಿಗಳಿಂದ ನಾವು ಕಲಿಯಬೇಕಾಗಿದ್ದು ಬಹಳಷ್ಟಿದೆ. ಅಂತಹ ಕೌತುಕಗಳಲ್ಲಿ ಇರುವೆಗಳು, ಚಗಳಿ ಇರುವೆಗಳು ಕೂಡ ಒಂದಂತೆ ಇಲ್ಲಿ ಕವಿಗಳು ಹೇಳ್ತಾರ. ಬನ್ನಿ ಪಾಠವನ್ನು ಪ್ರಾರಂಭ ಮಾಡೋಣ. ಚಗಳಿ ಇರುವೆ, KP Poornachandra Tejaswi. ಪ್ರವೇಶದಲ್ಲಿ ಏನು ಹೇಳ್ತಾರ ನೋಡೋಣ. ಕನ್ನಡದ ಪ್ರಖ್ಯಾತ ಸಾಹಿತಿ KP Poornachandra ತೇಜಸ್ವಿಯವರ ಪ್ರಸಿದ್ಧ ಮಿಲೇನಿಯಂ ಸರಣಿಯ ಪುಸ್ತಕಗಳಲ್ಲಿ ಐದನೆಯ ಪುಸ್ತಕ ನೆರೆಹೊರೆ ಗೆಳೆಯರು. ಅದರಲ್ಲಿ ಒಂದು ಬರಹ ಮೂರು ಇರುವೆಗಳು. ಇದರಲ್ಲಿ ತೇಜಸ್ವಿಯವರು ಒಂದು ಪ್ರಸಂಗವನ್ನು ಹೀಗೆ ವಿವರಿಸುತ್ತಾರೆ. ನೋಡ್ರಿ, ನಮ್ಮ ಕನ್ನಡದ ಪ್ರಖ್ಯಾತ ಕವಿಗಳಲ್ಲಿ ಪೂರ್ಣಚಂದ್ರ ತೇಜಸ್ವಿಗರು ಕೂಡ ಇವರು ಒಬ್ರು. ಇವರ ಹಲವಾರು ಮಿಲೇನಿಯಂ ಸರಣಿಯ ಪುಸ್ತಕಗಳಲ್ಲಿ ಐದನೆಯ ಪುಸ್ತಕ ಯಾವುದು? ನೆರೆಹೊರೆ ಗೆಳೆಯರು. ಅದರಲ್ಲಿ ಒಂದು ಬರಹ ಮೂರು ಇರುವೆಗಳು ಅನ್ನುವಂತಹ ಒಂದು ಬರಹ ಐತೆ. ಅದ್ರಾಗಿನ ಒಂದು ಪ್ರಸಂಗವನ್ನು ಹೇಗೆ ವಿವರಿಸ್ತಾರೆ ಎಂಬುದು ಐತಿ ಇದ್ರಾಗ. ಒಂದು ದಿನ ನಾನು ನನ್ನ ತಮ್ಮ ಚೈತ್ರ ಮೈಸೂರಿನಲ್ಲಿ ಮನೆ ಮುಂದೆ ಇದ್ದ ಪನ್ನೇರಲು ಮರ ಹತ್ತಿ ಹಣ್ಣುಗಳಿವೆ ಎಂದು ಹುಡುಕುತ್ತಿದ್ದಾಗ ಇದ್ದಕ್ಕಿದ್ದಂತೆ ಇರುವೆಗಳ ದಂಡೊಂದು ನಮ್ಮ ಮೇಲೆ ಎರಗಿತು. ಮರದ ಮೇಲೆ ಎಲ್ಲಿಂದ ಬಂತೋ ಇರುವೆ ಎಂದು ಅತ್ತಿತ್ತ ನೋಡಿದೆ. ಕೊಂಬೆಗಳ ಮೇಲೆ ಸಾಲು ಸಾಲಾಗಿ ಕೆಂಪು ಇರುವೆಗಳು ನಮ್ಮತ್ತ ನುಗ್ಗುತ್ತಿದ್ದವು. ಅಲ್ಲದೆ ನಮ್ಮ ತಲೆಯ ಮೇಲೆ ಎಲೆಗಳನ್ನೇ ಸುತ್ತಿ ಮಾಡಿದ ದೊಡ್ಡ ಗಂಟಿನಿಂದ ಇರುವೆಗಳು ತುಪು ತುಪು ಉದುರುತ್ತಿದ್ದವು. ಸಾವಿರಾರು ಇರುವೆಗಳು ಇದ್ದುದರಿಂದ ಕಚ್ಚುತ್ತಿದ್ದ ಅವನ್ನು ಹೊಸುಕಿ ಹಾಕಿ ಮುಯ್ಯಿ ತೀರಿಸಲು ಸಾಧ್ಯವಿರಲಿಲ್ಲ. ಕೊಂಬೆಯಿಂದ ಒಂದೇ ಏಟಿಗೆ ಕೆಳಗೆ ಹಾರಿ ಮೈ ಕೈಯೆಲ್ಲ ಮುತ್ತಿಕೊಂಡು ಕಚ್ಚುತ್ತಿದ್ದ ಇರುವೆಗಳನ್ನು ಕೊಡವಿಕೊಂಡವು. ಗೂಡಿನಿಂದ ಇರುವೆಗಳು ಹೊರಬಂದು ಗೂಡಿನ ಮೇಲೆಲ್ಲ ನೆರೆದಿದ್ದರಿಂದ ಹಸಿರೆಲೆಗಳನ್ನು ಅಂಟಿಸಿ ಮಾಡಿದ ಗೂಡು ಈಗ ಕೆಂಪಗೆ ಕಾಣುತ್ತಿತ್ತು. ನೋಡ್ರಿ, ಒಂದು ದಿನ ಈ ತೇಜಸ್ವಿ ಅವರು ಮತ್ತು ಅವ್ರ ತಮ್ಮ ಚೈತ್ರ ಮೈಸೂರಿನಲ್ಲಿರ್ತಕ್ಕಂತಹ ಅವರ ಮನೆಯ ಮುಂದೆ ಒಂದು ಪನ್ನೇರುಲ ಮರ ಇತ್ತು. ಆ ಮರದಿಂದ ಹಣ್ಣುಗಳನ್ನ ಹತ್ತಿ ಹಣ್ಣುಗಳ ಹತ್ತಿ ಅವ್ರು ಏನ್ ಮಾಡ ಹಣ್ಣುಗಳದಾವಂತೆ ಹುಡ್ಕೋತಿದ್ದಾಗ ಇರುವೆಗಳೊಂದು ದಂಡ ಏನ್ ಮಾಡ್ತು, ಇದ್ದಕ್ಕಿದ್ದಂಗ ಅವ್ರ ಮೇಲೆ ಬಿತ್ತು. ಅವಾಗ ಮರದ ಮೇಲಿರ್ತಕ್ಕಂತಹ ಇರುವೆಗಳ ದಂಡ ಎಲ್ಲಿಂದ ಬಂತಂತೆ ಅತ್ತ ಇತ್ತ ನೋಡ್ಬೇಕಾದ್ರೆ ಅಲ್ಲಿ ಸಾಲು ಸಾಲಾಗಿ ಕೆಂಪು ಇರುವೆಗಳು ಬರ್ತಾ ಇದ್ವು. ಅವಾಗ ಅವುಗಳನ್ನ ನೋಡಿ ಅವುಗಳನ್ನ ಹೊಸಕಿ ಸಾಯಿಸ್ಬೇಕು ಅನ್ನುವಷ್ಟರಲ್ಲಿ ಏನಾಗಿದ್ದು ಇವರನ್ನು ಮುತ್ತಿ ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವು, ಅಂದ್ರೆ ಕಚ್ಚಲಿಕ್ಕೆ ಪ್ರಾರಂಭವನ್ನು ಮಾಡಿದ್ವು. ಹೀಗಾಗಿ ಅವು ಒಂದೇ ಇರುವೆ ಆದ್ರೆ ಅವನ್ನ ನಾವು ಏನ್ ಮಾಡ್ಬೋದು, ಹೊಡೆದು ಓಡಿಸ್ಬೋದು. ಆದ್ರೆ ಸಾವಿರಾರು ಇರುವೆಗಳಿದ್ದಾಗ ಅವುಗಳನ್ನ ಏನು ಮಾಡ್ಲಿಕ್ಕೆ ಆಗುವುದಿಲ್ಲ.
ಅವಾಗ ಏನಾಕೈತೆ ಅಂದ್ರೆ ಅವು ಮೈಯೆಲ್ಲ ಮುತ್ತಿಕೊಂಡು ಅವರಿಗೆ ಕಚ್ಚಲಿಕ್ಕೆ ಪ್ರಾರಂಭವನ್ನು ಮಾಡಿದ್ವು. ಹೀಗೆ ಗೂಡಿನಿಂದ ಅವು ಇರುವೆಗಳು ಹೊರಬಂದು ಅವ್ರ ಮೇಲೆಲ್ಲ ಬಿದ್ದಿದ್ದರಿಂದ ಅವರು ಹಸಿರು ಎಲೆಗಳನ್ನ ಅಂಟಿಸಿ ಮಾಡಿರುವಂತಹ ಗೂಡು ಏನಾಗ್ತಾ ಇತ್ತು? ಕೆಂಪಗೆ ಕಾಣ್ತಾ ಇತ್ತು. ಅಂಗಿಯ ಒಳಗೆ, ಚಡ್ಡಿಯ ಒಳಗೆ ಎಲ್ಲ ಕಡೆಯೂ ಸೇರಿಕೊಂಡು ಕಚ್ಚುತ್ತಿದ್ದ ಅವನ್ನು ಆ ಮರದಿಂದ ಹೇಗಾದರೂ ಉಚ್ಚಾಟಿಸಲೇಬೇಕೆಂದು ದೃಢ ನಿಶ್ಚಯ ಮಾಡಿ ಮರವನ್ನು ಗಟ್ಟಿಯಾಗಿ ಹಿಡಿದು ಅಲ್ಲಾಡಿಸತೊಡಗಿದೆವು. ಆಗ ಗೂಡಿನಿಂದ ಧಾರಾಕಾರವಾಗಿ ಇರುವೆಗಳು ಹೊರಬಂದು ದಾಳಿಗೆ ಸಜ್ಜಾದವು. ನೋಡ್ರಿ, ಏನಾತಂದ್ರ ಅಂಗಿ ಒಳಗ, ಅವ್ರ ಚಡ್ಡಿ ಒಳಗೆ ಎಲ್ಲ ಕಡೆಗೆ ಏನಾಗಿದ್ದು ಇರುವೆಗಳು ಕಚ್ಚಲಿಕ್ಕೆ ಪ್ರಾರಂಭವನ್ನು ಮಾಡಿದವು. ಅವಾಗ ಆ ಇರುವೆಗಳನ್ನ ಹೇಗಾದ್ರೂ ಮಾಡಿ ಆ ಮರದಿಂದ, ಪನ್ನೇರಲು ಮರದಿಂದ, ಹಣ್ಣುಗಳಿರುವ ಇರ್ತಕ್ಕಂತಹ ಮರದಿಂದ ಹೊಡೆದು ಓಡಿಸಲೇಬೇಕು ಅನ್ನುವಂತಹ ಕಾರಣದಿಂದ ಏನ್ ಮಾಡಿದ್ವು? ದೃಢ ನಿರ್ಧಾರವನ್ನು ಮಾಡಿ ಮರವನ್ನ ಅಲ್ಲಾಡಿಸತೊಡಗಿದ್ರು. ಅವನ್ನ ಅಳಗಾಡ್ಸಾಕ ಪ್ರಾರಂಭವನ್ನು ಮಾಡಿದ್ರು. ಅವಾಗ ಗೂಡಿನಿಂದ ಇರುವೆಗಳು ಹೊರಬಂದು ಅವು ದಾಳಿಗೆ ಏನಾದವು? ಸಜ್ಜಾದವು. ಅಂದ್ರೆ ಇವರನ್ನ ಕಡಿಲಿಕ್ಕೆ ಪ್ರಾರಂಭವನ್ನ ಮಾಡಿದವು. ನಮ್ಮ ಪ್ರಯತ್ನ ಸತತವಾಗಿ ಮುಂದುವರಿಯಿತು. ಗೂಡಿಗೆ ಅಂಟಿಸಿದ್ದ ಎಲೆಗಳು ಬೇರೆ ಬೇರೆಯಾಗಿ ಇರುವೆಗಳು ಎಲ್ಲ ಉದುರಿ ಬಿದ್ದು ಹರಿದಾಡತೊಡಗಿದವು. ಇರುವೆಗಳಿಗೆ ತಕ್ಕ ಶಾಸ್ತಿ ಆಯಿತೆಂದು ನಮಗೆ ಸಮಾಧಾನವಾಯಿತು. ನಮ್ಮ ತಂದೆಯವರಿಗೆ ನಾವು ಈ ವಿಷಯ ತಿಳಿಸಿದಾಗ ಅವರು ಚಗಳಿ ಇರುವೆಗಳೆಂದು ಮಲೆನಾಡಿನಲ್ಲಿ ಅವುಗಳ ಮೊಟ್ಟೆ ಮರಿಗಳನ್ನೆಲ್ಲ ಹಿಡಿದು ಅದು ಅರೆದು ಚಟ್ನಿ ಮಾಡಿ ಊಟಕ್ಕೆ ನೆಚ್ಚಿಕೊಳ್ಳುತ್ತಾರೆಂದು ಹೇಳಿದರು. ನೋಡ್ರಿ, ಅವ್ರು ಏನ್ ಮಾಡಿದ್ರಪ್ಪ, ಆಗ ಅವ್ರು ಏನ್ ಮರವನ್ನ ಅಲ್ಲಾಡ್ಸಕ್ ತೊಡಗಿದ್ರ, ಅಲ್ಲಾಡ್ಸಕ್ ಪ್ರಾರಂಭ ಮಾಡಿದ್ರಲ್ಲ, ಅವಾಗ ಇರುವೆಗಳು ಏನಾಗಿದ್ವು? ಕೆಳಗೆ ಬಿದ್ದ್ಬಿಟ್ವು. ಎಲೆಗಳಿಂದ ಬೇರೆ ಬೇರೆಯಾಗಿ ಇರುವೆಗಳು ಕೆಳಗೆ ಬಿದ್ದು ಹರಿದಾಡತೊಡಗಿದವು. ಆಗ ಇವುಗಳಿಗೆ ಕರೆಕ್ಟ್ ಪಾಠ ಕಲಿಸಿದ್ವು ಅಂತ ಅನ್ಕೊಂಡು ಅವರಿಗೆ ಸಮಾಧಾನ ಆಯ್ತು. ಅವ್ರು ಈ ವಿಷಯವನ್ನ ಏನ್ ಮಾಡಿದ್ರು, ಅವ್ರ ತಂದೆಯವ್ರಿಗೆ ಹೋಗಿ ಹೇಳಿದಾಗ ಅವ್ರು ಏನ್ ಹೇಳ್ತಾರ, ಮಲೆನಾಡುಗಳಲ್ಲಿ ಮೊಟ್ಟೆ ಅವುಗಳು ಇರುವೆಗಳನ್ನ ಮಾಡಿರ್ತಾವ, ಮೊಟ್ಟೆಗಳನ್ನ ಇರ್ತಾವ, ಅವುಗಳನ್ನ ಅರೆದು ಹಿಡಿದು ಅರೆದು ಚಟ್ನಿ ಮಾಡಿ ಊಟಕ್ಕ ತಿಂತಾರ, ಹಚ್ಕೊಂಡು ಈ ಉಪ್ಪಿನಕಾಯಿ ಹೆಂಗ್ ತಿಂತಾರಲ್ಲ ಹಂಗ್ ನೆಚ್ಕೊಂಡು ಹಾಗೆ ತಿಂತಾರಂತೆ ಹೇಳಿದ್ರು. ಅವರೇ ವಿವರಿಸಿದಂತೆ ಮಲೆನಾಡಿಗರ ಪ್ರಿಯ ಇರುವೆಗಳ ಪರಿಚಯ ಈ ಚಗಳಿ ಇರುವೆ ಪಾಠ. ನೋಡ್ರಿ, ಇದ್ರಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ ಅವ್ರಿಗೆ ಎಷ್ಟು ಮಲೆನಾಡಿಗರಿಗೆ ಎಷ್ಟೊಂದು ಇಷ್ಟಪ್ಪ ಅಂದ್ರೆ ಈ ಚಗಳಿ ಇರುವೆ ಅನ್ನುವಂತಹ ಪಾಠ ಇದ್ರ ಬದಲಿ ನೋಡೋಣ ಬರ್ರಿ ಅಂತ ಹೇಳ್ತಾರ. ಇರುವೆಗಳ ವರ್ಗದಲ್ಲಿ ಅದ್ಭುತವೆಂದು ವರ್ಣನೆಗೊಳಗಾಗಿರುವ ಚಗಳಿ ಇರುವೆಗಳು ಮಲೆನಾಡಿಗರಿಗೆ ಚಿರಪರಿಚಿತ. ನೋಡ್ರಿ, ಇರುವೆಗಳ ವರ್ಗದಲ್ಲಿ ಅತ್ಯಂತ ಅದ್ಭುತ ಅಂತ ಅನಿಸುವ ಅದ್ಭುತ ಲೋಕಕ್ಕೆ ಒಳಗಾಗಿರುವಂತಹ ಇರುವೆಗಳು ಯಾವುವು? ಈ ಚಗಳಿ ಇರುವೆಗಳು. ಇವು ಮಲೆನಾಡಿಗರಿಗೆ ಅತ್ಯಂತ ಪರಿಚಿತವಾದವುಗಳು ಹಾಗೂ ತುಂಬಾ ಇಷ್ಟವಾದವುಗಳು. ಇವು ಕಾಡಿನಲ್ಲಿ, ತೋಟದಲ್ಲಿ ಅಗಾಧವಾದ ಗೂಡುಗಳನ್ನು ಕಟ್ಟಿಕೊಂಡು ವಾಸಿಸುತ್ತವೆ. ಎಲೆಗಳನ್ನ ಒಂದಕ್ಕೊಂದು ಸೇರಿಸಿ ಇವು ಕಟ್ಟುವ ಗೂಡುಗಳನ್ನು ಕೊಟ್ಟೆ ಎನ್ನುತ್ತಾರೆ. ನೋಡ್ರಿ, ಇವು ಕಾಡಿನಲ್ಲಿ ಅಥವಾ ತೋಟದಲ್ಲಿ ಏನ್ ಮಾಡ್ತಾವ, ತಮಗೆ ಬೇಕಾಗಿರುವಷ್ಟು ಅಗಾಧವನ್ನು ಬೃಹತ್ತಾದಂತಹ ಗೂಡುಗಳನ್ನ ಕಟ್ಟಿಕೊಂಡು ಈ ಚಗಳಿ ಇರುವೆಗಳು ವಾಸವನ್ನ ಮಾಡ್ತಾವ.
ಇವು ಎಲೆಗಳನ್ನ ಒಂದಕ್ಕೊಂದು ಸೇರಿಸಿ ಏನ್ ಮಾಡ್ತಾವ, ಇವು ಕಟ್ಟುವಂತಹ ಗೂಡುಗಳನ್ನ ಕೊಟ್ಟೆ ಅಂತ ಹೇಳಿ ಕರೀತಾರ. ಅತ್ಯಂತ ಸಂಕೀರ್ಣ ಸಂದೇಶಗಳನ್ನ ತಿಳಿಸಬಲ್ಲ ಭಾಷೆ ಅಥವಾ ಸಂವಹನ ಮಾಧ್ಯಮ ಇಲ್ಲದೆ ಈ ಇರುವೆಗಳು ಇಷ್ಟೆಲ್ಲ ಕೆಲಸ ಮಾಡಲು ಸಾಧ್ಯವಿಲ್ಲ ಎನ್ನುವುದು ಇದರಿಂದ ತಿಳಿದು ಬರುತ್ತದೆ. ನೋಡಿ, ಈ ಇರುವೆಗಳಿಗೆ ತಮ್ಮ ಮಾಹಿತಿಯನ್ನ, ತಮ್ಮ ಮಾತುಗಳನ್ನ ತಿಳಿಸಲಿಕ್ಕೆ ಯಾವುದೇ ಸಂವಹನ ಇಲ್ಲ ಮತ್ತು ಇವಕ್ಕೆ ಯಾವುದೇ ಭಾಷೆಗಳು ಕೂಡ ಇಲ್ಲ. ಆದ್ರೂ ಎಷ್ಟೊಂದು ಕೆಲಸ ಮಾಡ್ತಾವಲ್ಲ. ಹೀಗಾಗಿ ಇಷ್ಟೆಲ್ಲ ಕೆಲಸ ಮಾಡಲು ಸಾಧ್ಯವಿಲ್ಲ ಎನ್ನುವುದು ಇದರಿಂದ ನೋಡ್ರಿ. ನಾವು ಮನುಷ್ಯನಿಗೆ ಭಾಷೆ ಮತ್ತು ಸಂವಹನ ಇಲ್ಲದೆ ಇದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇವು ಇರುವೆಗಳಿಗೆ ಯಾವುದೇ ಭಾಷೆ ಇಲ್ಲ, ಯಾವುದೇ ಸಂವಹನ ಇಲ್ಲ, ಆದ್ರೂ ಕೂಡ ಎಷ್ಟೊಂದು ಕೆಲಸ ಮಾಡ್ತಾವ ಎಂಬುದರ ಬಗ್ಗೆ ತಿಳ್ಕೊಬೋದು. ಸಂಘಜೀವಿಗಳಾದ ಈ ಇರುವೆಗಳು ಇಡೀ ಗೂಡು ಒಂದೇ ಎನ್ನುವಷ್ಟು ಶಿಸ್ತಿನಿಂದ ವರ್ತಿಸುತ್ತವೆ. ನೋಡ್ರಿ, ಸಂಘಜೀವಿಯು ನಮ್ಮಂತೆ ಮಾನವರಂತೆ ಇರುವೆಗಳು ಕೂಡ ಏನು ಸಂಘಜೀವಿ, ಸಮಾಜ ಜೀವಿ. ನೋಡ್ರಿ, ಇವು ಸಮಾಜ ಜೀವಿಗಳು, ನಮ್ಮಂತೆ ಮನುಷ್ಯರಂತೆ ಇವು ಕೂಡ ಸಂಘಜೀವಿ, ಸಮಾಜ ಜೀವಿಗಳಾಗಿರುವಂತಹ ಇರುವೆಗಳು ಒಂದೇ ಗೂಡು ಕಟ್ಲಿ, ಇದೆಲ್ಲವೂ ನಮ್ದೇ, ನಾವಷ್ಟು ಒಂದೇ ಅನ್ನುವಂತ ಅಷ್ಟೊಂದು ಅತ್ಯಂತ ಕಠಿಣ ಪರಿಶ್ರಮ ಮತ್ತು ಶಿಸ್ತಿನಿಂದ ವರ್ತನೆಯನ್ನ ಮಾಡ್ತವ. ಉದಾಹರಣೆಗೆ ಇವು ಕೊಟ್ಟೆಗಳನ್ನು ರಚಿಸುವ ರೀತಿಯನ್ನೇ ನೋಡಿ. ಇವು ಕೊಟ್ಟೆ ಅಂದ್ರೆ ಅವು ಹೇಗೆ ಗೂಡು ಕಟ್ತಾವ ಅನ್ನುವಂತಹ ಒಂದು ರೀತಿಯನ್ನ ನೋಡ್ರಿ. ಒಂದು ಕೊಂಬೆ ಎಲೆಗಳನ್ನು ಬಗ್ಗಿಸಿ ಒಂದಕ್ಕೊಂದು ತಾಗಿಸಿ ಹೊಲೆದಿರುತ್ತವೆ. ನೋಡ್ರಿ, ಒಂದು ಕೊಂಬೆ ಎಲೆಗಳನ್ನ ಬಗ್ಗಿಸಿ ಅಂದ್ರೆ ಒಂದು ಕೊಂಬೆ ಎಲೆಗಳನ್ನ ಅದನ್ನ ಏನ್ ಮಾಡುದು, ಬಗ್ಗಿಸಿ ಒಂದಕ್ಕೊಂದು ತಾಗಿಸಿ ಹೊಲಿದಿರ್ತಾವ. ಅಂದ್ರೆ ಅದು ಕರೆಕ್ಟ್ ಅದಕ್ಕೆ ಅದಕ್ಕೆ ಜೋಡಣೆ ಆಗಿರ್ಬೇಕು. ಅಷ್ಟು ನೀಟಾಗಿ ಏನ್ ಮಾಡಿರ್ತಾವ, ಶ್ರಮದಿಂದ ಕೆಲಸವನ್ನು ಮಾಡಿರ್ತಾವ. ನಮಗೆ ಹೊರಗಿನಿಂದ ನೋಡಿದಾಗ ಇದೇನು ಮಹಾ ಅನಿಸಬಹುದು. ಆದರೆ ಇರುವೆಯಂತ ಅತ್ಯಂತ ಸಣ್ಣ ಶರೀರದ ಪ್ರಾಣಿ ಅದರ ನೂರಾರು ಪಟ್ಟು ವಿಸ್ತಾರವಾಗಿಯೂ ಬಲವಾಗಿಯೂ ಇರುವ ಎಲೆಗಳನ್ನ ಬಗ್ಗಿಸುವುದು ಹೇಗೆ? ಯಾವ ಎಲೆಗಳನ್ನ ಬಗ್ಗಿಸಬೇಕಾಗಿದೆಯೋ ಆ ಎಲೆಯ ಮೇಲೆ ನೂರಾರು ಇರುವೆಗಳು ಜಮಾಯಿಸುತ್ತವೆ. ನೋಡ್ರಿ, ಇವು ನಾವು ನೋಡಕ್ಕೆ ಏನಿಸ್ತಾವ, ನಮ್ ದೂರದಿಂದ ಓ ಸಣ್ಣ ಪ್ರಾಣಿ, ಓ ಸಣ್ಣ ಅತ್ಯಂತ ಚಿಕ್ಕ ಪ್ರಾಣಿ ಅಂತ ಹೇಳಿ ನಮಗೆಲ್ಲ ಅನಿಸ್ಬೋದ. ಆದ್ರೆ ಇವು ಮಾಡುವಂತಹ ಕೆಲಸ ಎಷ್ಟೊಂದು ಕಠಿಣವಾಗಿರತ್ತ ಅಂತಂದ್ರ ನೂರಾರು ಪಟ್ಟಾಗಿರ್ತತೆ. ಇವುಗಳ ಬಲ ಎಷ್ಟಿರ್ತತಿ, ನೂರಾರು ಪಟ್ಟು ಇರ್ತಕ್ಕಂತಹ ಈ ಬಲ ಒಂದ್ ಎಲೆಗಳನ್ನ ಏನಾದ್ರೂ ಬಗ್ಗಿಸ್ಬೇಕಂತಂದ್ರ ಒಂದ್ ಇರುವೆ ಅಷ್ಟಿಂದ ಸಾಧ್ಯವಿಲ್ಲ. ಹೀಗಾಗಿ ಹಲವಾರು ಇರುವೆಗಳು ಕೂಡಿ ಆ ಎಲೆಯ ಮೇಲೆ ಕೂತ್ಕೊಂಡು ಏನ್ ಮಾಡ್ತಾವ, ಅದನ್ನ ಬಗ್ಗಿಸ್ತಾವ. ಅನಂತರ ಒಂದರ ಕಾಲು ಒಂದು ಹಿಡಿದುಕೊಂಡು ಜೋತಾಡುತ್ತಾ ಕೆಳಗೆ ಇಳಿಯುತ್ತವೆ. ನೋಡ್ರಿ, ಅವು ಎಲೆಗಳನ್ನ ಬಗ್ಗಿಸ್ಬೇಕಾದ್ರೆ ಏನ್ ಮಾಡ್ತಾವ, ನೂರಾರು ಇರುವೆಗಳು ಅದ್ರ ಮೇಲೆ ಆ ಎಲೆ ಮೇಲೆ ಕೂತ್ಕೊಳ್ತಾವ. ಹೀಗಾಗಿ ಆ ನಂತರ ಅದ್ ಬಗ್ಗಿದ ಮೇಲೆ ಹೆಂಗ್ ಇಳಿತಾವ, ಒಂದ್ರ ಕಾಲು ಒಂದ್ರ ಕಾಲು ಹಿಡ್ಕೊಂಡು ಹಿಡ್ಕೊಂಡು ಸಾವಕಾಶ ನಿಧಾನವಾಗಿ ಇಳಿತಾವ. ಕೆಳಗಿನ ಎಲೆಯ ಅಂಚು ಸಿಕ್ಕಿದ ಕೂಡಲೇ ನೇತಾಡುವ ದಾರದ ಕೊನೆಯಲ್ಲಿರುವ ಇರುವೆ ಎಲೆಯ ಅಂಚನ್ನು ಹಿಡಿಯುತ್ತದೆ. ನೋಡಿ, ಕೆಳಗಡೆ ಎಲೆ ಅಂಚು ಸಿಕ್ಕಿದ ಕೂಡಲೇ ಏನ್ ಮಾಡ್ತಾವ, ನೇತಾಡುವಂತಹ ದಾರ ಏನಿರ್ತೈತಲ್ಲ, ಕೊನೆಯಲ್ಲಿರ್ತಕ್ಕಂತಹ ದಾರವನ್ನ ಕೊನೆ ಹಿಡ್ಕೊಂಡು ಇರುವೆ ಏನ್ ಮಾಡ್ತದೆ, ಎಲೆ ಅಂಚನ್ನ ತುದಿಯನ್ನ ಹಿಡ್ಕೊಂಡಿರುತ್ತ. ಮೇಲಿಂದ ಕೆಳಗೆ ನೇತುಕೊಂಡಿರುವ ಹಲವಾರು ದಾರಗಳು ನಿರ್ಮಾಣವಾದ ಕೂಡಲೇ ನೀಡಿರುವ ತಮ್ಮ ಕೈ ಕಾಲುಗಳನ್ನು ಎಲ್ಲ ಇರುವೆಗಳು ನಿಧಾನವಾಗಿ ಮಡಚುತ್ತವೆ. ನೋಡ್ರಿ, ಮೇಲಿಂದ ಏನ್ ಕೆಳಗಡೆ ಅವು ನೇತ್ಕೊಂಡಿರ್ತಾವ ಅಂದ್ರೆ ಜೋತಾಡ್ತಿರ್ತಾವಲ್ಲ, ಅವುಗಳು ಹಲವಾರು ದಾರಗಳನ್ನ ಅದ ನಿರ್ಮಾಣ ಕಟ್ಟಿದ ಕೂಡಲೇ ಏನ್ ಮಾಡ್ತಾವ, ತಮ್ಮ ಕೈ ಕಾಲುಗಳನ್ನ ಎಲ್ಲ ಇರುವೆಗಳು ನಿಧಾನವಾಗಿ ಮಡಿಸ್ಕೊಳ್ತಾವ.
ದಾರದ ಸೆಳೆತಕ್ಕೆ ಎಲೆ ಮೆಲ್ಲಗೆ ಕೆಳಗೆ ಬಾಗುತ್ತದೆ ನೋಡ್ರಿ. ಆ ದಾರವನ್ನ ಏನ್ ಹಿಡ್ಕೊಂಡಿರ್ತಾವಲ್ಲ, ಆ ದಾರದ ಸೆಳೆತಕ್ಕೆ ಏನ್ ಮಾಡ್ತದೆ, ಎಲೆ ಏನ್ ಮಾಡ್ತದೆ, ನಿಧಾನವಾಗಿ ಬಾಗಾಕ ಪ್ರಾರಂಭವಾಗ್ತತಿ. ಮೊದಲ ಇರುವೆಗಳ ದಾರ ಸಂಕುಚಿಸಿ ಎಲೆ ಕೆಳಕ್ಕೆ ಬಾಗಿರಬೇಕಾದ್ರೆ ಮತ್ತೆ ಎರಡನೇ ಸುತ್ತಿನ ಇರುವೆಗಳ ದಾರ ನಿರ್ಮಾಣವಾಗುತ್ತದೆ. ಮೊದಲನೇದು ಏನಾಗತ್ತೆ, ಎಲೆಯನ್ನ ಬಗ್ಗಿಸಿ ಎಲ್ಲ ಇರುವೆಗಳು ಕೂಡಿ ಅದರ ದಾರವನ್ನ ಅದಕ್ಕ ಸುತ್ತಿ ಅವು ನೀಟಾಗಿ ಏನ್ ಮಾಡ್ತಾವ, ಕೆಳಗಡೆ ಒಂದಕ್ಕೊಂದು ಕಾಲ ಜುತಾಡ್ಕೊಂತ ಇಳಿದು ಅವುಗಳನ್ನ ತುದಿಯನ್ನ ಹಿಡ್ಕೊಂಡಿರ್ತಾವ. ಅದು ಮುಗಿದ ಮೇಲೆ ಏನಾಗ್ತತಿ, ಎರಡನೇ ಸುತ್ತಿನ ಇರುವೆಗಳ ಮತ್ತೆ ಎರಡನೇ ಸುತ್ತು ಪ್ರಾರಂಭವನ್ನ ಮಾಡ್ತಾವ. ಮೊದಲನೇ ಸರಣಿ ಎಳೆದು ಹಿಡಿದಿರುವ ಎಲೆಯಿಂದ ಮತ್ತೊಂದು ಸುತ್ತಿನ ದಾರಗಳು ಬಂದು ಎಲೆಯನ್ನು ಮತ್ತಷ್ಟು ಕೆಳಗೆ ಎಳೆಯುತ್ತವೆ ನೋಡ್ರಿ. ಮೊದಲನೇ ಸರಣಿ ಮುಗಿದು ಹೋಯ್ತು. ಆಮೇಲೆ ಎರಡನೇ ಸರಣಿಯಿಂದ ಏನ್ ಮಾಡ್ತಾವ, ಮತ್ತೆ ಅದೇ ರೀತಿಯಾಗಿ ದಾರವನ್ನ ಸುತ್ತಿ ಮತ್ತಷ್ಟು ಕೆಳಗಡೆ ಆ ಎಲೆನ ಬಗ್ಗಿಸ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾವ. ಕೆಲ ಹೊತ್ತಿನಲ್ಲಿ ಆ ಎಲೆಯನ್ನು ಪೊಟ್ಟಣದಂತೆ ಬಗ್ಗಿಸಿ ಕೆಳಗಿನ ಎಲೆಗೆ ಒತ್ತಿ ಹಿಡಿಯುತ್ತವೆ ನೋಡ್ರಿ. ಅದೊಂದ ಬೆಂಕಿ ಪೊಟ್ಟಣ ಗತಿ. ಅದನ್ನ ಏನ್ ಮಾಡ್ತಾವ, ಪೊಟ್ಟಣದಂತೆ ಅದನ್ನ ನೀಟಾಗಿ ಬಗ್ಗಿಸಿ ಸರಳವಾಗಿ ಬಗ್ಗಿಸಿ ಏನ್ ಮಾಡ್ತಾವ, ಎಲೆಗೆ ಒತ್ತಿ ಹಿಡಿದುಕೊಳ್ತಾವ ನೋಡ್ರಿ. ನೋಡ್ಲಿಕ್ಕೆ ಚಿಕ್ಕ ಪ್ರಾಣಿ, ಅತ್ಯಂತ ಸೂಕ್ಷ್ಮ ಪ್ರಾಣಿ. ಆದ್ರ ಅಷ್ಟೊಂದ್ ಚಿಕ್ಕ ಪ್ರಾಣಿ ಇದೇನ್ ಬಿಡ ಅದೇನ್ ಮಹಾ ಅನ್ನುವಂತಹ ಪ್ರಾಣಿ ಎಷ್ಟೊಂದ್ ನೀಟಾಗಿ ಅವು ಏನ್ ಮಾಡ್ತಾವ, ಅವುಗಳಲ್ಲಿ ಹೊಂದಾಣಿಕೆ ಮನೋಭಾವನೆ, ಸಮಂಜಸ ಮನೋಭಾವನೆ, ಸಹಕಾರದ ಮನೋಭಾವನೆ ಯಾವ ರೀತಿಯಾಗಿದೆ ಅಂತ ಈ ಪಾಠದ ಮುಖಾಂತರ ನಾವು ತಿಳಿದುಕೊಳ್ಬೋದು. ಅವುಗಳ ಮೊದಲನೇ ಹಂತ, ಎರಡನೇ ಹಂತ ಎಲ್ಲ ಮುಗಿದ ಮೇಲೆ ಮುಂದೇನ್ ಹೇಳ್ತಾರೆ ನೋಡ್ರಿ. ಹಲಸಿನ ಮತ್ತು ಮಾವಿನ ಮರದಲ್ಲಿ ನೇತಾಡುವ ಸಾಮಾನ್ಯ ಗಾತ್ರದ ಚಗಳಿ ಕೊಟ್ಟೆಯ ಚಿಕ್ಕೆಲೆಗಳು ಒಂದಕ್ಕೊಂದು ತಾಗುತ್ತಿದ್ದಂತೆ ಇರುವೆಗಳು ತಮ್ಮ ಹಳೆ ಗೂಡಿಗೆ ಓಡಿ ಅಲ್ಲಿ ಇನ್ನೊಂದು ಕೋಶಾವಸ್ಥೆಯಲ್ಲಿರುವ ಲಾರ್ವಾಗಳನ್ನು ತಮ್ಮ ದವಡೆಯಲ್ಲಿ ಮೃದುವಾಗಿ ಹಿಡಿದು ತರುತ್ತವೆ. ನೋಡ್ರಿ ಇಲ್ಲಿ ಹಲಸು ಮತ್ತು ಮಾವಿನ ಮರದಲ್ಲಿ ನೇತಾಡೋಕ ಅನ್ನೋದು ಜೊತಾಡ್ತಾ ಇರ್ತಕ್ಕಂತಹ ಈ ಸಾಮಾನ್ಯ ಗಾತ್ರದ ಏನ್ ಚಗಳಿ ಇರುವೆಗಳಿರ್ತಾವಲ್ಲ, ಇವು ಒಂದಕ್ಕೊಂದು ತಾಗಿಸಿ ಏನ್ ಮಾಡ್ತಾವ, ತಮ್ಮ ಹಳೆ ಗೂಡಿಗೆ ಓಡಿ ಹೋಗಿ ಅಲ್ಲಿ ತಮ್ಮ ಲಾರ್ವಾಗಳನ್ನ ತಮ್ಮ ದವಡೆಯಲ್ಲಿ ಮೃದುವಾಗಿ ಹಿಡಿದುಕೊಂಡು ತಗೊಂಡ್ ಬರ್ತಾವ. ಅಂದ್ರೆ ಹಳೆ ಗೂಡಿಗೆ ಓಡಿ ಹೋಗಿ ಅಲ್ಲಿಂದ ತಮ್ಮ ಇವುಗಳನ್ನ ಇವು ದವಡೆಯಲ್ಲಿ ತೆಗೆದುಕೊಂಡು ಬರ್ತಾವ. ಆ ಲಾರ್ವಾಗಳನ್ನು ಎಲೆಗೆ ಎಲೆ ಅಂಟಿಸಬೇಕಾದ ಜಾಗದಲ್ಲಿ ವಿಚಿತ್ರವಾಗಿ ನಿವರಿಸುತ್ತಾ ಮೇಲು ಕೆಳಗು ಮಗ್ಗದ ಲಾಳ ಆಡಿಸುವಂತೆ ಅತ್ತಿಂದಿತ್ತ ಆಡಿಸುತ್ತವೆ ನೋಡ್ರಿ. ಎಷ್ಟ್ ನೀಟಾಗಿ ಅಂಟಿಸಿ ಅವುಗಳನ್ನ, ಎಲೆ ಅಂದ್ರೆ ಅದು ಒಂದಕ್ಕೊಂದು ತಾಗಬೇಕಲ್ಲ, ಒಂದಕ್ಕೊಂದು ಅಂಟಿಸ್ಬೇಕದು ಜೋಡಣೆಯನ್ನ ಮಾಡ್ತಾವ. ಲಾರ್ವಾಗಳನ್ನು ನೇವರಿಸುವುದರಿಂದ ಅವು ರೇಷ್ಮೆಯಂತಹ ನೂಲನ್ನು ಸತತವಾಗಿ ಸ್ರವಿಸಲು ಶುರು ಮಾಡುತ್ತವೆ ನೋಡ್ರಿ. ಅವುಗಳನ್ನ ಒಂದಕ್ಕೊಂದು ಜೋಡಿಸುವುದರಿಂದ ರೇಷ್ಮೆಯನ್ನು ಹೇಗೆ ರೇಷ್ಮೆ ಹುಳ ತನ್ನ ನೂಲನ್ನ ತಯಾರು ಮಾಡ್ತೈತಲ್ಲ, ಆ ರೀತಿ ಇವು ಏನ್ ಮಾಡ್ತಾವ, ಸ್ರವಿಕೆಯನ್ನು ಮಾಡ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾವ. ಅಂದ್ರೆ ಜಿನುಗ್ಲಿಕ್ಕೆ ಶುರು ಮಾಡ್ತಾವ. ಜೇಡರ ಬಲೆಯಂತೆ ಎರಡನ್ನು ಬೆಸೆಯುವ ಈ ನೂಲು ಕೆಲಸ ಮುಗಿಯುವ ಹೊತ್ತಿಗೆ ರೇಷ್ಮೆ ಬಟ್ಟೆಯಂತೆ ದಟ್ಟವಾಗಿ ದಪ್ಪಗಿದ್ದು ಎಲೆಗಳೆರಡನ್ನು ಅಂಟಿಸಿರುತ್ತದೆ ನೋಡ್ರಿ. ರೇಷ್ಮೆ ಹುಳ ಹೇಗೆ ತನ್ನ ಜೇಡರ ಬಲೆಯನ್ನ ಎಳಿತಾವಲ್ಲ, ಬೆಸೆಯುವಂತಹ ನೂಲನಕ್ಕೆ ನೂಲಿನಿಂದ ಬೆಸೆಯುವಂತ ಕೆಲಸವನ್ನು ಮಾಡ್ತಾರಲ್ಲ, ಅದೇ ರೀತಿ ದಪ್ಪವಾಗಿ ಬಟ್ಟೆಯಂತೆ ಹೇಗೆ ದಪ್ಪ ಇರತ್ತಲ್ಲ ರೇಷ್ಮೆ ಬಟ್ಟೆ, ಆ ರೀತಿ ರೇಷ್ಮೆ ಬಟ್ಟೆಯಂತೆ ದಪ್ಪವಾಗಿ ಎಲೆಗಳನ್ನ ಎರಡು ಬೆಸೆದುಕೊಂಡು ಅದು ಅಂಟಿಸುವಂತೆ ಮಾಡಿರ್ತಾವ.
ನೋಡ್ರಿ, ಇಲ್ಲಿ ಮುಂದೆ ಒಂದು ಎಲೆಯನ್ನು ಹಿಡ್ಕೊಂಡಿದೆ ಚಗಳಿ ಇರುವೆ. ಅವುಗಳ ಲೈನ್ ಹಚ್ಚಿದ್ದ ಐತ್ ನೋಡ್ರಿ. ಇಲ್ಲ ಅಂದ್ರೆ ಎಲೆಯನ್ನ ತುದಿಯನ್ನು ಹಿಡ್ಕೊಂಡು ಜೋತ್ ಬಿದ್ದಿರ್ತಾವ ಅಂದ್ರ ಆ ರೀತಿ ನೋಡಿ ಚೆನ್ನಾಗಿ ಕಾಣ್ತಾ ಇದೆ. ಒಂದು ಹುಳವನ್ನು ಹಿಡಿದುಕೊಂಡು ಬರ್ತಕ್ಕಂತಹ ಇರುವೆಗಳನ್ನು ನೀವು ಈ ಚಿತ್ರದಲ್ಲಿ ನೋಡಬಹುದು. ಚಗಳಿ ಇರುವೆಗಳು ಮೊದಲು 2, 3 ಅಕ್ಕಪಕ್ಕದ ಎಲೆಗಳನ್ನ ಸೇರಿಸಿ ಪೊಟ್ಟಣ ಕಟ್ಟಿದಂತೆ ಚಿಕ್ಕ ಗೂಡು ಕಟ್ಟುತ್ತವೆ. ಈ ಚಗಳಿ ಇರುವೆಗಳು ಏನ್ ಮಾಡ್ತಾವ, ಮೊದಲು 2 ಅಥವಾ 3 ತಮ್ಮ ಅಕ್ಕಪಕ್ಕದ ನೆರೆಹೊರೆ ಅಂದ್ರೆ ಅಲ್ಲೇ ಬಾಜು ಬಾಜು ಇರ್ತಕ್ಕಂತಹ ಎಲೆಗಳನ್ನ ಸೇರಿಸಿ ಏನ್ ಮಾಡ್ತಾವ, ಪೊಟ್ಟಣದಂತೆ ಒಂದ್ ಚಿಕ್ಕ ಗೂಡನ್ನ ಕಟ್ಟಕ ಪ್ರಾರಂಭ ಮಾಡ್ತಾವ. ಅಂದ್ರೆ ಚಿಕ್ಕ ಗೂಡನ್ನ ಕಟ್ತಾವ. ಇವುಗಳ ಸಂಖ್ಯೆ ಬೆಳೆದಂತೆಲ್ಲ ಮೇಲಿನ ಮತ್ತು ಅಕ್ಕಪಕ್ಕದ ಎಲೆಗಳನ್ನು ಹೊಂದಿಸಿ ಮಾಳಿಗೆಗಳನ್ನು ನಿರ್ಮಿಸುತ್ತಾ ಗೂಡನ್ನು ದೊಡ್ಡವನ್ನಾಗಿ ಮಾಡುತ್ತವೆ. ನೋಡ್ರಿ, ಸಂಖ್ಯೆ ಹೀಗೆ ಬೆಳೆದಂತೆ ಅಂದ್ರೆ ಹೆಚ್ಚಿಗೆ ಇರುವೆಗಳು ಬರ್ತಾ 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 ಏನಾಗ್ಬಿಡ್ತೈತಿ, ಇವು ಬಾಜು ಬಾಜು ಇರ್ತಕ್ಕಂತಹ ಎಲೆಗಳನ್ನ ಜೋಡಿಸಿ ಮಹಡಿ ಅಥವಾ ನಾವು ಮಾಳಿಗೆ ಅಂತ ಏನ್ ಕರಿತೇವಲ್ಲ ಆ ರೀತಿ ತಮ್ಮ ಗೂಡನ್ನ ನಿರ್ಮಿಸಿ ಇನ್ನು ದೊಡ್ಡದಾಗಿ ಮಾಡ್ತಾವ. ದೊಡ್ಡ ಗೂಡುಗಳಲ್ಲಿ 5ರಿಂದ 10 ಲಕ್ಷ ಇರುವೆಗಳವರೆಗೂ ಇರ್ತವೆ ನೋಡ್ರಿ. ದೊಡ್ಡ ದೊಡ್ಡ ಗೂಡುಗಳು ಎಷ್ಟರವರೆಗೂ ಇರ್ತಾವಪ್ಪ ಅಂದ್ರೆ 100, 200 ಅಲ್ಲ, 5ರಿಂದ 10 ಲಕ್ಷದವರೆಗೆ ಇರುವೆಗಳು ವಾಸವನ್ನ ಮಾಡಿರ್ತಾವ. ಇರುವೆಗಳ ಸಂಖ್ಯೆ ಇದನ್ನು ಮೀರಿ ಬೆಳೆದರೆ ಆಗ ಅದೇ ಮರದ ಬೇರೆ ಕೊಂಬೆಯಲ್ಲೋ ಅಥವಾ ಸಮೀಪದ ಇನ್ನೊಂದು ಮರದಲ್ಲೋ ಹೊಸ ಉಪಕೊಟ್ಟೆಗಳನ್ನ ಕಟ್ಟುತ್ತವೆ ನೋಡ್ರಿ. ಅಂದ್ರ ಇಲ್ಲಿ ಏನಕ್ಕೇತಪ್ಪ ಅಂತಂದ್ರ ಇರುವೆಗಳು 5ರಿಂದ 10 ಲಕ್ಷದವರೆಗೆ ಇರುವೆಗಳು ಇರುವುದರಿಂದ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಇರುವೆಗಳು ಇದ್ರೆ ಏನ್ ಮಾಡ್ತಾವ, ಅದೇ ಮರದ ಬೇರೆ ಕೊಂಬೆಯಲ್ಲಿ ಮತ್ತೊಂದು ಗೂಡನ್ನ ರೆಡಿ ಮಾಡ್ಕೊಳ್ತಾವ, ತಯಾರನ್ನು ಮಾಡ್ಕೊಳ್ತಾವ. ಇಲ್ಲ ಅದರ ಸಮೀಪದಲ್ಲಿ ಇರ್ತಕ್ಕಂತಹ ಇನ್ನೊಂದು ಹೊಸ ಮರದಲ್ಲಿ ಏನ್ ಮಾಡ್ತಾವ, ಮತ್ತೆ ಬೇರೆ ಗೂಡುಗಳನ್ನ ಕಟ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾವ. ಈ ಇರುವೆಗಳ ಶಿಸ್ತು, ಧೈರ್ಯ ಮತ್ತು ಒಗ್ಗಟ್ಟುಗಳ ದೆಸೆಯಿಂದ ಇವನ್ನು ಮನುಷ್ಯರಿಗೂ ಸಹ ಹಿಮ್ಮೆಟ್ಟಿಸುವುದು ಕಷ್ಟ ನೋಡ್ರಿ. ಇವುಗಳಲ್ಲಿರ್ತಕ್ಕಂತಹ ಶಿಸ್ತು, ಧೈರ್ಯ ಹಾಗೂ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂತಹ ಒಂದು ತತ್ವವನ್ನ ಇವ ಹೇಳ್ಕೊಡ್ತಾವ. ಹೀಗಾಗಿ ಮನುಷ್ಯರು ಕೂಡ ಇವುಗಳನ್ನ ಹಿಮ್ಮೆಟ್ಟಿಸೋದು ಅಸಾಧ್ಯ ಅಂತ ಹೇಳ್ತಾರ. ಬೇರೆ ಇರುವೆಗಳನ್ನು ನೀವು ಹಿಡಿಯಲು ಹೋದರೆ ಅವು ತಲೆ ತಪ್ಪಿಸಿಕೊಂಡು ಓಡಿ ಹೋಗಲು ನೋಡುತ್ತವೆ. ನಾವು ಬೇರೆ ಇರುವೆಗಳನ್ನ ಏನಾದ್ರೂ ಹಿಡ್ಲಿಕ್ಕೆ ಹೋದ್ರೆ ಅವೇನ್ ಮಾಡ್ತಾವ, ನಮ್ಮ ಕೈಯಿಂದ ಜಾರ್ಕೊಂಡು ಹೋಗ್ಬಿಡ್ತಾವ. ಆದ್ರೆ ಚಗಳಿ ಇರುವೆಗಳನ್ನು ಹಿಡಿಯಲು ಹೋದ್ರೆ ಅವು ಓಡುವುದಿಲ್ಲ. ಈ ಚಗಳಿ ಇರುವೆಗಳು ಬೇರೆ ಇರುವೆಗಳ ತರ ಇವು ಓಡಿ ಹೋಗುವುದಿಲ್ಲ. ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತೆ. ಅವಕ್ಕೂರ್ ಬದಲಿಗೆ ಏನಕ್ಕಾವ, ತಿರುಗಿ ನಿಂತು ಕಚ್ಚಲಿಕ್ಕೆ ಸಿದ್ಧವಾಗ್ತಾವ, ಪ್ರಾರಂಭವಾಗ್ತಾವ. ಅಷ್ಟೇ ಅಲ್ಲದೆ ತನ್ನ ಹಿಂಭಾಗವನ್ನು ಮೇಲೆತ್ತಿ ಹೊಟ್ಟೆಯ ಅಡಿಯಲ್ಲಿರುವ ಗ್ರಂಥಿಗಳಿಂದ ಅಪಾಯದ ಫಿರೋಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸುತ್ತವೆ. ಈ ಇರುವೆಗಳಲ್ಲಿ ಗ್ರಂಥಿಗಳಲ್ಲಿ ಏನಿರ್ತೈತಿ, ಫಿರೋಮೋನ್ ಅನ್ನುವಂತಹ ಒಂದು ರಾಸಾಯನಿಕ ವಸ್ತು ಇರ್ತೈತಿ. ಅವುಗಳನ್ನ ಏನ್ ಮಾಡ್ತಾವ, ಗಾಳಿಯಲ್ಲಿ ಸಿಂಪಡಿಸ್ತಾವ. ಕೆಲವೇ ಕ್ಷಣಗಳಲ್ಲಿ ಆಜುಬಾಜಿನಲ್ಲಿರುವ ಎಲ್ಲ ಚಗಳಿ ಇರುವೆಗಳು ಯುದ್ಧ ಸನ್ನದ್ಧರಾಗಿ ಹಾಜರಾಗುತ್ತವೆ ನೋಡ್ರಿ. ಅಕ್ಕಪಕ್ಕ ಏನು ಸಿಂಪಡಿಸ್ಲಿಕ್ಕೆ ನಮ್ಮ ಪ್ರಾರಂಭ ಮಾಡಿದ್ವು ಅಂದ್ರ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಅಥವಾ ನೆರೆಹೊರೆಯಲ್ಲಿರ್ತಕ್ಕಂತಹ ಇರುವೆಗಳು ಏನ್ ಮಾಡ್ತಾವ, ಎಲ್ಲಿ ಯುದ್ಧಕ್ಕೆ ರೆಡಿ ಆಕಾರಲ್ಲ, ಹಂಗ ಸಿದ್ಧರಾಗ್ತಾರಲ್ಲ ಯುದ್ಧ ಮಾಡ್ಲಿಕ್ಕೆ, ಆ ರೀತಿ ಯುದ್ಧ ಸನ್ನದ್ಧರಾಗಿ ಹಾಜರಾಗ್ತಾವ ನೋಡ್ರಿ. ಎಷ್ಟೊಂದು ಚಿಕ್ಕ ಶ್ರಮಜೀವಿ ಅಂತಾನೆ ಹೇಳ್ಬೋದು, ಎಷ್ಟೊಂದು ಬುದ್ಧಿವಂತಿಕೆಯನ್ನು ಕೆಲಸವನ್ನ ಮಾಡ್ತಾವ.
ಈ ಇರುವೆಗಳು ತಮ್ಮಲ್ಲೇ ದನ ಸಾಕುವ ಗೋಪಾಲಕರಂತಹ ಕೆಲಸಗಾರ ಇರುವೆಗಳನ್ನು ರೂಪಿಸಿವೆ. <laughs> ನೋಡಿ, ನಮ್ಮಂತೆ ಅವು ಸಂಘಜೀವಿ ಅಲ್ವಾ, ಹೀಗಾಗಿ ದನ ಸಾಕುವಂತಹ ಗೋಪಾಲಕರಂತಹ ಕೆಲಸಗಾರನ್ ಕೂಡ ಇವು ಇಟ್ಕೊಂಡಿರ್ತಾವ. ಇವುಗಳ ಕೆಲಸವೆಂದರೆ ಗಿಡದ ರಸ ಹೀರಿ ಬದುಕುವ ತಿಗಣೆ ಮತ್ತು ಜಿಗಿ ಹುಳುಗಳನ್ನು ಹಿಡಿತಂದು ತಾವು ಕೊಟ್ಟೆ ಕಟ್ಟಿದ ಮರದ ಕೊಂಬೆಗಳ ಮೇಲೆ ಸಾಕುವುದು. ನೋಡ್ರಿ, ಇವು ಎಷ್ಟು ನಮಗೆ ನಿಜವಾಗ್ಲೂ ಇರುವೆಗಳ ಪ್ರಪಂಚದ ಬಗ್ಗೆ ಜ್ಞಾನನೇ ಗೊತ್ತಿರಲ್ಲ. ಅವು ಯಾವ ರೀತಿ ಇವು ತನ್ನ ಆಹಾರವನ್ನು ತಿನ್ಲಿಕ್ಕೆ ಅವುಗಳನ್ನ ಹಿಡ್ಕೊಂಡ್ ಬರ್ತೀವಿ ಅಂತಾರ. ಆದ್ರೆ ಇಲ್ಲಿ ನೋಡಿ ಎಷ್ಟೊಂದು ಅವು ಗೋಪಾಲಕರಂತ ಕೆಲಸ ಮಾಡ್ತಕ್ಕಂಥ ಇರುವೆಗಳ ಕೆಲಸ ಏನಪ್ಪಾ ಅಂತಂದ್ರ ಗಿಡದ ರಸವನ್ನ ಹೀರಿ ಏನ್ ಬದುಕ್ತಾವಲ್ಲ, ತಿಗಣೆ ಅಥವಾ ಜಿಗಿ ಹುಳುಗಳನ್ನ ತಿಂದು ಏನ್ ಬದುಕ್ತಾವಲ್ಲ ಅವುಗಳನ್ನ ಇವು ಗೂಡು ಕಟ್ಟಿದಂತಹ ಮರದ ಕೊಂಬೆಗಳ ಮೇಲೆ ತಂದು ಸಾಕ್ತವ. ಚಗಳಿಗಳ ಜೀವನದಲ್ಲಿ ಇವಕ್ಕೆ ಅಪಾರ ಪ್ರಾಮುಖ್ಯತೆ ಇದೆ. ಈ ಚಗಳಿ ಇರುವೆಗಳಿಗೆ ಇವುಗಳ ಜೀವನದಲ್ಲಿ ಅವುಗಳಿಗೆ ತುಂಬಾ ಪ್ರಾಮುಖ್ಯತೆಯನ್ನ ನೀಡಿದಾರ. ಅವುಗಳ ಉಚ್ಚಿಷ್ಟ ಸಿಹಿಯಾದ ಮಧುವಾಗಿರುವುದರಿಂದ ಅದು ಇರುವೆಗಳ ಆಹಾರವೂ ಹೌದು. ಅಂದ್ರ ಅತ್ಯಂತ ಸಿಹಿಯಾಗಿರ್ತಕ್ಕಂಥ ತಿಗಣೆ ಮತ್ತೆ ಜಿಗಿ ಹುಳುಗಳು ಏನ ಗಿಡದ ರಸವನ್ನ ಹೀರಿ ಬದುಕ್ತಿರ್ತಾವ, ಅಂದ್ರೆ ಸಿಹಿಯಾಗಿರ್ತಾವ. ಅವುಗಳನ್ನ ತಿಂದು ಇವು ಬದುಕ್ತಾವ, ಅವುಗಳ ಆಹಾರ ಕೂಡ ಅಂತ ಹೇಳ್ಬೋದು. ನಾವು ದನ ಸಾಕಿ ಅವುಗಳಿಂದ ಹಾಲು ಕರೆದುಕೊಳ್ಳುವಂತೆ ತಮಗೆ ಆಹಾರ ಉತ್ಪತ್ತಿ ಮಾಡುವ ಈ ಕೀಟಗಳನ್ನ ಚಗಳಿ ಇರುವೆಗಳು ಸಾಕುತ್ತವೆ. ನಮ್ಮ ಹೇಗೆ ನಾವು ದನಗಳನ್ನ ಸಾಕಿ ನಾವು ಅವುಗಳಿಂದ ಹಾಲನ್ನ ತೆಗೆದುಕೊಂಡು ನಾವು ಹೇಗೆ ಸದೃಢ ಶರೀರವನ್ನು ಹೊಂತೀವಲ್ಲ, ಅದೇ ರೀತಿ ಚಗಳಿ ಇರುವೆಗಳು ತಿಗಣೆ ಅಥವಾ ಜಿಗಿ ಹುಳುಗಳನ್ನ ಹಿಡಿದು ತಂದು ತಮ್ಮ ಮರದ ಕೊಂಬೆಗಳ ಮೇಲೆ ಇವು ಇಟ್ಟು ಸಾಕ್ತಾವಲ್ಲ, ಅಂದ್ರೆ ಇವುಗಳು ಅದೇ ರೀತಿ ಅಂತ ಹೇಳ್ತಾರ. ಇದರಿಂದಾಗಿ ಚಗಳಿ ಇರುವೆಗಳು ಲಕ್ಷಾಂತರ ಕೀಟಗಳನ್ನ ಹಿಡಿದುಕೊಂಡು ರೈತರಿಗೆ ಸಹಾಯ ಮಾಡಿದ್ರು. ಜಿಗಿ ಹುಳುಗಳನ್ನು, ತಿಗಣೆಗಳನ್ನ ಇವು ಗೂಡು ಮಾಡಿರೋ ಮರಗಿಡಗಳೆಲ್ಲ ತಂದಿಟ್ಟು ಸಾಕುವುದರಿಂದ ಈ ಉಪದ್ರವಕಾರಿ ಕೀಟಗಳನ್ನ ಗಿಡದಿಂದ ಗಿಡಕ್ಕೆ ಹಬ್ಬಿಸಿ ಸಾಕುವ ವಾಹಕಗಳಾಗಿವೆ. ನೋಡ್ರಿ, ಇವು ಹಲವಾರು ಲಕ್ಷಾಂತರ ಕೀಟಗಳನ್ನ ಹಿಡಿದು ತಂದು ರೈತರಿಗೆ ಸಹಾಯವನ್ನ ಮಾಡ್ತಾವ. ಹಾಗಾಗಿ ಈ ಜಿಗಿ ಹುಳುಗಳನ್ನ ಮತ್ತೆ ತಿಗಣೆಗಳನ್ನ ಇವೇನ್ ಮಾಡ್ತಾವ, ಗೂಡು ಮಾಡಿರುವಂತಹ ಮರ ಗಿಡಗಳೆಲ್ಲ ತಂದಿಟ್ಟು ಇವು ಸಾಕುವುದರಿಂದ ಇವು ಗಿಡದಿಂದ ಗಿಡಕ್ಕೆ ಹಬ್ಬಿಸಿ ಸಾಕುವ ವಾಹಕಗಳಾಗಿವೆ. ನೋಡ್ರಿ, ಅಂದ್ರೆ ವಾಹಕ ಅಂದ್ರೆ ಸಾಗಿಸುವುದು ಅಂತ ಹೇಳಿ ಅರ್ಥ. ಅಂತಂದ್ರ ಇವು ಲಕ್ಷಾಂತರ ಇರುವೆಗಳನ್ನ ರೈತರಿಗೆ ಸಹಾಯವನ್ನು ಮಾಡುವಂತಹ ಈ ಲಕ್ಷಾಂತರ ಇರುವೆಗಳು ಅಂದ್ರೆ ಗಿಡದ ರಸಗಳನ್ನ ಹೀರಿ ಯಾವ ಬದುಕ್ತಿರ್ತಾವ, ತಿಗಣೆ ಮತ್ತೆ ಜಿಗಿ ಹುಳುಗಳು ಬದುಕ್ತಿರ್ತಾವ. ನಾವು ಹೇಗೆ ಮನುಷ್ಯರಾದರೂ ದನಗಳನ್ನ ನಮಗೆ ಬೇಕಾಗಿರೋಂಥ ಹಾಲನ್ನ ಕರೆಯಲಿಕ್ಕೆ ಅದರಿಂದ ಹಾಲನ್ನ ಕುಡಿದು ನಾವು ಹೇಗೆ ಸಂತುಷ್ಟ ಸಮೃದ್ಧಿಯಾದಂಥ ಶರೀರವನ್ನು ಹೊಂತೀವಲ್ಲ, ಅದೇ ರೀತಿ ಚಗಳಿ ಇರುವೆಗಳು ತಿಗಣೆ ಅಥವಾ ಜಿಗಿ ಹುಳುಗಳನ್ನ ತಮ್ಮ ಆಹಾರವನ್ನಾಗಿ ಮಾಡ್ಕೊಳ್ತಾವ. ಹೀಗಾಗಿ ಅವು ಏನ್ ಮಾಡ್ತಾವ, ಇವು ತಮ್ಮ ಕಟ್ಟುವಂತಹ ಗೂಡುಗಳ ಮೇಲೆ ಇವು ತಂದು ಸಾಕೊಂಡಿರ್ತಾವ. ಇದರಿಂದ ರೈತರಿಗೆ ತುಂಬಾ ಅನುಕೂಲಕರ ಆಗ್ತತಿ. ಈ ಉಪದ್ರವಕರ ಇರುವಂತಹ ಕೀಟಗಳನ್ನ ಏನ್ ಮಾಡ ಗಿಡದಿಂದ ಗಿಡಕ್ಕೆ ಹಬ್ಬಿಸಿ ಸಾಗಿಸುವಂತಹ ಒಂದು ವಾಹಕಗಳಾಗಿವೆ ಅಂತ ಹೇಳ್ತಾರ. ಚಗಳಿ ಇರುವೆಗಳಿಗೆ ಇತರ ಸಂಘಜೀವಿಗಳಾದ ಕೀಟಗಳಲ್ಲಿರುವಂತೆಯೇ ಒಂದು ರಾಣಿ ಇರುವೆ ಇರುತ್ತದೆ. ನೋಡಿ, ನಮಗೆ ಅವು ರಾಜ, ರಾಣಿ, ಕೆಲಸಗಾರರು, ಗೋಪಾಲಕರ ಅಂತ ಅವು ಕೂಡ ಎಲ್ಲ ಮಾಡ್ಕೊಂಡಿರ್ತಾವ. ಹೀಗಾಗಿ ಈ ಸಂಘಜೀವಿಗಳಾಗಿರುವಂತಹ ಇರುವೆಗಳಲ್ಲಿ ಕೂಡ ಏನು ಒಂದು ರಾಣಿ ಇರುವೆ ಇರ್ತತಿ. ಇಡೀ ಇರುವೆಗಳ ಗುಂಪಿಗೆ ಇದೇ ಮೂಲ ಅಂತ ನೋಡಿ, ಇಡೀ ಇರುವೆಗಳ ಗುಂಪಿಗೆ ಅದೇ ಮೂಲ.
ಇದರ ಕೆಲಸ ಸತತವಾಗಿ ಮೊಟ್ಟೆ ಇಡುವುದು. ಈ ರಾಣಿ ಇರುವೆ ಕೆಲಸ ಏನ್ರಿ? ಒಟ್ಟು ಮೊಟ್ಟೆ ಇಡುವುದು ಸತತವಾಗಿ. ರಾಣಿ ಇರುವೆಯ ಮೈಯಲ್ಲಿ ಅನೇಕ ಗ್ರಂಥಿಗಳಿಂದ ಹಲವಾರು ಬಗೆಯ ಪಿರೋಮೋನ್ ರಾಸಾಯನಿಕ ಒಸರುತ್ತದೆ. ನೋಡ್ರಿ, ಈ ರಾಣಿ ಇರುವೆಯ ಮೈಯಲ್ಲಿ ಹಲವಾರು ಗ್ರಂಥಿಗಳಿರುವುದರಿಂದ ಏನಾಕತಿ, ಅವುಗಳ ಪಿರೋಮೋನ್ ಅನ್ನುವಂತಹ ರಾಸಾಯನಿಕ ಏನಾಕತಿ ಸಿಗ್ತತಿ. ಈ ರಾಸಾಯನಿಕಗಳು ಒಂದು ಇರುವೆಯ ಸಮುದಾಯದ ರೂಪುರೇಷೆಗಳನ್ನ ನಿಯಂತ್ರಿಸುವ. ಈ ರಾಸಾಯನಿಕ ಪಿರೋಮೋನ್ ರಾಸಾಯನ ಅನ್ನೋಕ ಈ ಪಿರೋಮೋನ್, ಈ ರಾಣಿ ಇರುವೆ ಪಿರೋಮೋನ್ ಅನ್ನುವಂತಹ ಒಂದು ರಾಸಾಯನಿಕವನ್ನ ಏನ್ ನೀಡ್ತದಲ್ಲ, ಇದರಿಂದ ಏನಾಕತಿ, ಇವು ಇರುವೆಯ ಸಮುದಾಯ ರೂಪುರೇಷೆಗಳನ್ನ ನಿಯಂತ್ರಿಸುವಲ್ಲಿ ಯಶಸ್ವಿ ಆಗ್ತವ. ಗಂಡು ಇರುವೆಗಳು, ಕಾವಲುಗಾರ ಇರುವೆಗಳು, ಸೈನಿಕ ಇರುವೆಗಳು ಈ ರಾಸಾಯನಿಕ ಸಂಯೋಜನೆಯಲ್ಲಿ ರೂಪುಗಳು. ನೋಡ್ರಿ, ಇವುಗಳಲ್ಲಿ ನಮ್ಮಂತೆ ಗೋಪಾಲಕರಂತಹ ಇರುವೆಗಳು ಕೆಲಸ ಮಾಡ್ತಾವ, ರಾಣಿ ಇರುವೆ ಇರತ್ತ, ಗಂಡು ಇರುವೆಗಳಿರ್ತಾವ, ಕಾವಲುಗಾರ ಇರುವೆಗಳಿರ್ತಾವ, ಸೈನಿಕರು. ನೋಡಿ, ಇವು ನಮ್ಮಂತೆ ಸಂಘಜೀವಿ, ಆದ್ರೆ ನಮ್ಮ ಕಣ್ಣಿಗೆ ನೋಡ್ಲಿಕ್ಕೆ ಸೂಕ್ಷ್ಮ ಚಿಕ್ಕ ಪ್ರಾಣಿ ಅಂತ ಕರೆಸ್ಕೊಳ್ತಾವ. ಇವು ಅವುಗಳ ರಾಣಿ ಇರುವೆ ಏನ್ ಪಿರೋಮೋನ್ ರಾಸಾಯನಿಕ ಗ್ರಂಥಿಯನ್ನ ಒಸರನ್ನ ನೀಡ್ತೈತಲ್ಲ, ಅದರಿಂದ ಆ ರಾಸಾಯನಿಕವನ್ನ ಏನ್ ನೀಡ್ತೈತಲ್ಲ, ಇದ್ರ ಸಮುದಾಯದ ರೂಪುರೇಷೆಗಳನ್ನ ನಿಯಂತ್ರಿಸುವಲ್ಲಿ ಯಾವ್ಯಾವ ಪಾಲ್ಗೊಳ್ತಾವಪ್ಪ ಅಂದ್ರೆ ಗಂಡು ಇರುವೆಗಳು ಪಾಲ್ಗೊಳ್ತಾವ, ಕಾವಲುಗಾರ ಇರುವೆಗಳು ಇರ್ತಾವ, ಸೈನಿಕ ಇರುವೆಗಳು. ಅಂದ್ರೆ ಇವು ಒಟ್ಟಾರೆಯಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂತಹ ಒಂದು ತತ್ವದ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾವ. ರಾಣಿಯ ಮೇಲೆ ಸದಾ ಇರುವೆಗಳು ಮುತ್ತಿಕೊಂಡಿರುತ್ತವೆ. ಅದರ ಮೈ ಮೇಲೆ ಒಸರುವ ರಾಸಾಯನಿಕವನ್ನು ತಾವು ನೆಕ್ಕುವುದಲ್ಲದೆ ಅದನ್ನು ಸಂಗ್ರಹಿಸಿ ಬೇರೆ ಬೇರೆ ಇರುವೆಗಳು ಒಯ್ದು ತಿನ್ನಿಸುತ್ತವೆ. ನೋಡ್ರಿ, ಇವು ಕಾಯಕವೇ ಕೈಲಾಸ ಅನ್ನೋ ತತ್ವದ ಅಡಿಯಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳಿ ಇವುಗಳ ಶಿಸ್ತು, ಶ್ರಮ, ಪರಿಶ್ರಮ, ಇವುಗಳಲ್ಲಿರ್ತಕ್ಕಂತಹ ಆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥ ತತ್ವ ಐತಲ್ಲ ನೋಡಿ, ಇದ್ರ ಈ ಒಂದ್ ಲೈನ್ ನಾವು ಲೈನ್ ಅಂತ ತಿಳ್ಕೊಳ್ಬೋದು. ರಾಣಿ ಇರುವೆಯಲ್ಲಿ ಏನಾಗಿರ್ತೈತಿ, ಅನೇಕ ಗ್ರಂಥಿಗಳಿರುವುದರಿಂದ ಪಿರೋಮೋನ್ ಅನ್ನುವಂತಹ ರಾಸಾಯನಿಕವನ್ನ ಅವು ಒದಗಿಸ್ತತಿ. ಆ ಪಿರೋಮೋನ್ ರಾಸಾಯನಿಕವನ್ನ ಈ ಇರುವೆಗಳು ಏನ್ ಮಾಡ್ತಾವ, ಅವುಗಳನ್ನ ತೆಗೆದುಕೊಂಡು ತಾವು ಕೂಡ ಆಹಾರವನ್ನ ಸಂಗ್ರಹಿಸುವುದಲ್ಲ, ಬೇರೆ ಇರುವೆಗಳು ಕೂಡ ಓದು ತಿನ್ನಿಸ್ತಾವ. ತಾವು ಹೊರಗಿನಿಂದ ಸಂಗ್ರಹಿಸಿ ತಂದ ಆಹಾರವನ್ನ ಕೆಲಸಗಾರ ಇರುವೆಗಳು ರಾಣಿಗೆ ತಿನ್ನಿಸುತ್ತಲೂ ಇರುತ್ತವೆ. ನೋಡು, ತಾವು ಹೊರಗಡೆಯಿಂದ ತಗೊಂಬಂದಿರುವಂತಹ ಈ ಕೆಲಸಗಾರ ಇರುವೆಗಳೇನಿರ್ತಾವಲ್ಲ, ಅವು ರಾಣಿ ಇರುವೆಗೆ ತಿನ್ನಿಸ್ತಾವ. ಚಗಳಿ ಇರುವೆಗಳದ್ದು ಸ್ತ್ರೀ ಪ್ರಧಾನವಾದ ಸಮಾಜ. ನೋಡಿ, ಚಗಳಿ ಇರುವೆಗಳದ್ದು ಯಾವ ಸಮಾಜ? ಸ್ತ್ರೀ ಪ್ರಧಾನವಾದ ಸಮಾಜ. ಇದ್ರಲ್ಲೂ ಕೂಡ ಹೆಣ್ಮಕ್ಳೇ ಮೇಲುಗೈ ಅಂತಾನೆ ತಿಳ್ಕೊಳ್ಬೋದು. ನೋಡ್ರಿ, ನಮ್ಮ ಸುತ್ತಮುತ್ತ ನಡೆಯುವಂತಹ ಹಲವಾರು ಕೌತುಕಗಳ ಏನದಾವಲ್ಲ ಅಂತಹ ವಿಸ್ಮಯಕಾರಿ ಪ್ರಪಂಚದಲ್ಲಿ ಚಗಳಿ ಇರುವೆ ಪ್ರಪಂಚವು ಕೂಡ ಒಂದು ಅದ್ಭುತ ಲೋಕವನ್ನ ಸೃಷ್ಟಿ ಮಾಡ್ತಾವಂತಾನೆ ಹೇಳ್ಬೋದು. ನಮ್ಮ ಕಣ್ಣಿಗೆ ನೋಡ್ಲಿಕ್ಕೆ ಅತ್ಯಂತ ಚಿಕ್ಕ ಪ್ರಾಣಿ ಅಂತ ಕಾಣಿಸಿದ್ರು ಕೂಡ ಇವುಗಳ ಪ್ರಪಂಚ ಅತ್ಯಂತ ವಿಶಾಲವಾದದ್ದು. ಇವು ಯಾವ ರೀತಿ ಮೊಟ್ಟೆ ಇಡ್ತಾವ, ಇವುಗಳಲ್ಲಿ ಯಾವ ರೀತಿ ಗಂಡು ಇರುವೆ, ಕಾವಲುಗಾರ ಇರುವೆ, ರಾಣಿ ಇರುವೆ, ಅದೇ ರೀತಿಯಾಗಿ ಗೋಪಾಲಕರಂತಹ ಕೆಲಸ ಮಾಡುವಂತ ಇರುವೆ, ಇವುಗಳಲ್ಲಿ ಪಿರೋಮೋನ್ ರಾಸಾಯನಿಕ ಹೇಗೆ ಸಿಗ್ತತಿ, ಅದರಿಂದ ಅವು ತಮ್ಮ ಸಂತಾನೋತ್ಪತ್ತಿಯನ್ನು ಹೇಗೆ ಮಾಡ್ತಾವ, ಚಿಗನೆ ಮತ್ತು ತಿಗಣೆ ಹುಳುಗಳನ್ನ ಅವುಗಳನ್ನ ತಂದು ತಮ್ಮ ಆಹಾರಕ್ಕೆ ಹೇಗೆ ಸಂಗ್ರಹಿಸ್ತಾವೆ ಎಂಬುದನ್ನು ಈ ಪಾಠದಲ್ಲಿ ನಾವು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಚಗಳಿ ಇರುವೆ ಪಾಠದಲ್ಲಿ ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡಿದ್ದೀವಿ. ಇದರಲ್ಲಿ ಏನಾದರೂ ನಿಮಗೆ ಗೊಂದಲಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.